ಇವತ್ತು ಜಯನಗರದಲ್ಲಿ ಬಿ ಮೋರ್ ಮಂದ ಪ್ರೆಸಿಡೆಂಟ್ ಒಂದು ಕ್ಲಾತ್ ಶೋರೂಮು ಭಾಳ ಬಂದಿದೆ. ಇವತ್ತು ಇಂಟರ್ನ್ಯಾಷನಲ್, ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾವ್ಯಾವ ಶರ್ಟ್ಗಳು, ಪ್ಯಾಂಟ್ಗಳು, ಬೇರೆ ಬೇರೆ ಥರ ಎಲ್ಲ ಕೂಡ ಇವತ್ತು ಇಲ್ಲಿ ಒಳ್ಳೆಯ ಒಂದು ಮಟ್ಟದಲ್ಲಿ ಇವತ್ತು ಸೇಲ್ ಆಗೋ ಒಂದು ಒಳ್ಳೆಯ ಒಂದು ಶೋರೂಮ್ ಮತ್ತು ಜಯನಗರದಲ್ಲಿ ಬಂದಿದೆ. ಇಲ್ಲಿ ಲೆನಿನು ಮತ್ತು ಒಳ್ಳೊಳ್ಳೆ ಕಂಪ್ನಿಗಳು ಕೂಡ ಇವತ್ತು ಇಲ್ಲಿ ಬಟ್ಟೆಗಳನ್ನ ಕೊಡುವಂಥ ಒಂದು ಒಳ್ಳೆ ಕೆಲಸವನ್ನು ಜಯನಗರದಲ್ಲಿ ಒಳ್ಳೆ ಶಾಪ್ ಇದು. ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಇವತ್ತು ಉದ್ಘಾಟನೆಯನ್ನು ತೇಜಸ್ವಿ ಸೂರ್ಯರವರು, ನಾನು, ಪಿ.ಸಿ. ಮೋಹನ್ ಅವರು ಬಂದಿದ್ದರು, ಸೋಮಶೇಖರ್ ಅವರಿದ್ದಾರೆ, ಮತ್ತು ಅಂಗಡಿ ಮಾಲೀಕರು ಪ್ರಕಾಶ್ ಬಾಪ್ನ ಎಲ್ಲ ಕೂಡ ಇದ್ದಾರೆ. ಅವ್ರಿಗೆ ಸಂತೋಷದಿಂದ ಇದ್ದ ಉದ್ಘಾಟನೆಯನ್ನು ಮಾಡ್ತಾ ಇದ್ದೀವಿ. ಒಳ್ಳೇದಾಗಲಿ. ಜಯನಗರಕ್ಕೆ ಒಂದು ಒಳ್ಳೆ ಗೋಲ್ಡ್ ಶಾಪ್ಗಳಿದೆ, ಕ್ಲಾತ್ ಶಾಪ್ಗಳಿದೆ, ಇದು ಕೂಡ ಒಂದು ಒಳ್ಳೆ ಒಂದು ಸ್ಯಾರಿ ಶಾಪ್ಗಳಿದೆ.
ಸ್ಯಾರಿಗಳು.
ಎಲ್ಲ ಕೂಡ ಜಯನಗರದಲ್ಲಿ, ಜಯನಗರ ಅಂತಂದರೆ ಒಳ್ಳೆ ಉನ್ನತ ಮಟ್ಟದ ಒಂದು ಒಳ್ಳೆ ಒಳ್ಳೆಯ ಶಾಪ್ಗಳು ಓಪನ್ ಆಗ್ತಿದೆ. ಈ ಶಾಪ್ ಕೂಡ ಲೋಕಾರ್ಪಣೆ ಆಗಿದೆ ಇವತ್ತು. ಅವರಿಗೆ ಒಳ್ಳೇದಾಗಲಿ, ಶುಭವಾಗಲಿ ಅಂತ ಕೇಳ್ತಾ ಇದ್ದೀನಿ. Thank you for good luck sir.
Manish ಅವರು ಇವರೆಲ್ಲ ಬಹಳ ಹಳೆ ಮಿತ್ರರು. ಸುಮಾರು 3 ದಶಕಗಳಿಂದ ಅವ್ರ ಜೊತೆ ನಾನು ಬಟ್ಟೆ ಹೊಲಿಸ್ತಾ ಇದ್ದೀನಿ. ನಾನು ಇವತ್ತು ಒಂದು ಒಳ್ಳೆ ಇವರು ಈ ಗಾರ್ಮೆಂಟ್ ಇದರಲ್ಲಿ ಬಹಳ ಹೆಸರುವಾಸಿನೂ ಪಡೆದಿದ್ದಾರೆ. ಬಹುತೇಕ ಎಲ್ಲ ನನ್ನ ಫ್ರೆಂಡ್ಸು ನಾವೆಲ್ಲರೂ ಕೂಡ ಇಲ್ಲೇ ನಾನು ಹೇಳ್ದಂಗೆ 30 ವರ್ಷದಿಂದ ತಗೊಳ್ತಾ ಇದ್ದೀವಿ. ಇವತ್ತು ಹೊಸದಾಗಿ ಒಂದು ಬ್ರ್ಯಾಂಡೆಡ್ ಶೋರೂಮ್ ಮಾಡಿದ್ದಾರೆ. ಬಹಳ ಚೆನ್ನಾಗೆ ಇದೆ. ಎಲ್ಲ ಒಳ್ಳೆ ಬ್ರ್ಯಾಂಡ್ಗಳು ಕೂಡ ಇದ್ದಾವೆ. ಒಳ್ಳೆ ಸಕ್ಸಸ್ ಆಗಲಿ ಅಂತ ಅವ್ರಿಗೆ ವಿಶ್ ಮಾಡಿ ಮಾತು.
ಸರ್, ಈಗ ಇಂಟರ್ನ್ಯಾಷನಲ್ ಬ್ರ್ಯಾಂಡ್ಸ್ ಎಲ್ಲ ಒಂದೇ ರೂಫಲ್ಲಿ ಬೆಂಗಳೂರಲ್ಲಿ ಸೌತ್ ಭಾಗದಲ್ಲಿ ತಗೊಂಡಿರೋದು ಹೇಗೆ, ಏನಂತೀರಿ sir?
I think ಸಹ ನಾರ್ತಲ್ಲಿದೆ, ಬಟ್ ಸೌತಲ್ಲಿ ಇದು ಮೊದಲನೇದಾಗಿದ್ದು. ಖಂಡಿತವಾಗ್ಲೂ ಕೂಡ ಈ ಥರದ್ದು ಒಂದು ಸ್ಟೋರ್ ಈ ಕಡೆಗೆ ಬೇಕಿತ್ತು. ಇವತ್ತು ಮನೀಶ್ ಅವ್ರು ಮಾಡಿದ್ದಾರೆ, ಅವ್ರಿಗೆ ಒಳ್ಳೇದು.
ಬೆಂಗಳೂರಿನ ನಮ್ಮ ಜಯನಗರದಲ್ಲಿ ಪ್ರೆಸಿಡೆಂಟ್ ಗ್ರೂಪಿಂದ ಬಿ ಮೋರ್ ಅನ್ನುವಂಥ ಹೊಸ ಒಂದು ಮೆನ್ ಸ್ಟೋರ್ ಪ್ರಾರಂಭ ಆಗಿದೆ. ಇಲ್ಲಿ ಬಹಳಷ್ಟು ಇಂಟರ್ನ್ಯಾಷನಲ್ ಬ್ರ್ಯಾಂಡ್ಸ್ಗಳು, ಇಂಡಿಯನ್ ಬ್ರ್ಯಾಂಡ್ಸ್ಗಳು ಮತ್ತು ಮದುವೆಗೆ ಸಂದರ್ಭದಲ್ಲಿ ಬೇಕಾಗುವಂಥ ಡಿಸೈನರ್ ಬಟ್ಟೆಗಳು ಇಲ್ಲಿ ವ್ಯಾಪಾರ ಮಾಡಲಾಗ್ತಾ ಇದೆ. ಬಹಳ ದೊಡ್ಡದಾಗಿರುವಂಥ ಒಂದೇ ರೂಫ್ನ ಕೆಳಗಡೆ ಹಲವಾರು ಬ್ರ್ಯಾಂಡ್ಗಳನ್ನು ಮಾರಾಟ ಮಾಡುವಂಥ ಒಂದು ಯುನೀಕ್ ಸ್ಟೋರ್ ಇವತ್ತು ಪ್ರಾರಂಭ ಆಗಿದೆ. ನಾನು ಈ ಅಂಗಡಿಯ ಮಾಲೀಕರಿಗೆ ಮತ್ತು ಇಲ್ಲಿ ಬರ್ತಾ ಇರುವಂಥ ಎಲ್ಲ ಕಸ್ಟಮರ್ಸಿಗೆ ಶುಭ ಕೋರ್ತೇನೆ. ನಿಮ್ಮದು ಈ ಭಾಗದಲ್ಲಿ ಇರುವಂಥವ್ರು, ವಿಶೇಷವಾಗಿ ಜಯನಗರ ಮತ್ತು ದಕ್ಷಿಣ ಬೆಂಗಳೂರಿನ ಭಾಗದಲ್ಲಿರುವಂಥವ್ರು ಯಾವುದೇ ಸಮಾರಂಭಕ್ಕೆ ಒಳ್ಳೆ ಬಟ್ಟೆ ಕೊಂಡ್ಕೊಳ್ಬೇಕು ಅಂತಂದರೆ ಈ ಬಿ ಮೋರ್ ಸ್ಟೋರ್ ನಮ್ಮ ಜಯನಗರದಲ್ಲಿರುವಂಥದ್ದು ಒಂದು ಫಸ್ಟ್ ಚಾಯ್ಸ್ ಆಗಲಿಕ್ಕೆ ಎಲ್ಲ ರೀತಿಯಲ್ಲಿ ತಯಾರಾಗಿದೆ. All the very best. Thank you.
Sir, ನಿಮ್ಗೆ ಯಾವ ಬ್ರ್ಯಾಂಡ್?
ಇವತ್ತು ನಮ್ಮ
Vijay Bhai, Chetan Bhai, please join.
ಇವತ್ತು ನಮ್ಮ ಜಯನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಬಿ ಮೋರ್ ಅಂತ ಒಂದು ಬ್ರ್ಯಾಂಡ್ ದೊಡ್ಡ ಶೋರೂಮು ಇವತ್ತು ಜಯನಗರದಲ್ಲಿ ಉದ್ಘಾಟನೆ ಆಗ್ತಾ ಇರೋದು ತುಂಬ ಸಂತೋಷದ ವಿಷಯ. ಪ್ರಕಾಶು, ಮೋನೇಶು, ರಾಜೇಶು ಮತ್ತು ಎಲ್ಲರೂ ಸೇರಿ ಇವತ್ತೆಲ್ಲ ಸಮಸ್ತ ನಾಗರಿಕರು ಸೇರಿ ಇವತ್ತು ಈ ನಮ್ಮ ದಕ್ಷಿಣ ಲೋಕಸಭಾ ಸದಸ್ಯರಾದಂಥ ತೇಜಸ್ವಿ ಅವರ ನೇತೃತ್ವದಲ್ಲಿ ಇನಾಗ್ರೇಷನ್ ಆಗಿದೆ. ಇನ್ನೂ ಚೆನ್ನಾಗಿ ದೊಡ್ಡ ಮಟ್ಟದಲ್ಲಿ ಇದು ಮಹಾರಾಷ್ಟ್ರ ಬಿಟ್ಟರೆ ಈ ಜಯನಗರದಲ್ಲಿ ಬೆಂಗಳೂರಿಗೆ ನಂಬರ್ 1 ಶೋರೂಮು. ಎಲ್ಲ ಥರದ ಇದು ಡ್ರೆಸ್ಸಸ್ಸು ಕೂಡ ಇಲ್ಲಿ ಸಿಗತ್ತೆ. ಎಲ್ಲರೂ ಬಂದು ಇಲ್ಲಿ ಈ ಬಿ ಮೋರ್ಗೆ ಬಂದು ವಿಸಿಟ್ ಮಾಡಿ, ಒಳ್ಳೆ ಪರ್ಚೇಸ್ ಮಾಡಿ, ಒಳ್ಳೆಯದಾಗಲಿ.
So this is our fifth store, Bmore, and we are along with our partner, Mr. President, who is very good in the bespoke. So this is the brand which have all international brands with premium wedding wear. We have a very good collection for grooms, like all designer stuff and with our own collection. And we have international brands like Boss, Armani, Calvin Klein, Brooks Brothers, and many more brands in our store. So in Jayanagar, we are launching our store with all menswear exclusive outfits. So I always ask to Jayanagar people and all Bangalore people to visit this store and give us our blessings. Thanks.
ಈ ಸ್ಟೋರ್ ಬಗ್ಗೆ ನಾನು ಏನು ಹೇಳ್ಕೊಳ್ತಾ ಇದ್ದೀನಿ ಅಂದರೆ, ನಾವು ಮೊದಲು Boss, Armani, Calvin Klein, Hugo, Brooks Brothers ಎಲ್ಲ ಇಂಟರ್ನ್ಯಾಷನಲ್ ಬ್ರ್ಯಾಂಡ್ ತಗೊಬೇಕಾಗಿದ್ರೆ ನಾವು ಬಾಂಬೆ ಇಲ್ಲ ಡೆಲ್ಲಿಗೆ ಹೋಗಬೇಕಾಗಿತ್ತು, ಮತ್ತು ದುಬೈಗೆ ಹೋಗಬೇಕು. ಇದು ನಮ್ಮದು ವಿಷನರಿ ಮಾಡಿ ನಮ್ಮ ಪಾರ್ಟ್ನರ್ಸ್ ಇದ್ದಾರೆ ಬಾಂಬೆ ಮತ್ತು ಸೂರತ್ನಲ್ಲಿ, ವಿಜಯ್ ಆ್ಯಂಡ್ ಕೇತನು. ಅವ್ರು ನಮ್ಗೆ ಒಂದು ಇದು ತಂದುಕೊಟ್ರು, ಈ ಬ್ರ್ಯಾಂಡು ಬ್ಯಾಂಗ್ಳೂರ್ ಸೌತ್ನಲ್ಲಿ ಬರಬೇಕಂತ. ಅಲ್ಲಿ ಹೋಗೋವ್ರಿಗೆ ಜಯನಗರ್ನಲ್ಲೇ ಇರಲಿ, ಇಲ್ಲಿಂದ ದುಡ್ಡು ಹೊರಗಡೆ ಹೋಗೋದು ಬೇಡ ಅಂತ ನಾವು ಬೆಂಗಳೂರು ಸೌತ್ ಜಯನಗರ್ನಲ್ಲಿ ನಮ್ಮ ತೇಜಸ್ವಿ ಸೂರ್ಯ ಮತ್ತು ರಾಮಮೂರ್ತಿ ಅವ್ರ ಕ್ಷೇತ್ರದಲ್ಲಿ ಈ ಅಂಗಡಿ ಮಾಡಿದ್ದೀವಿ. ಎಲ್ರಿಗೂ ಇದು ಯಾವುದೋ ಇಂಟರ್ನ್ಯಾಷನಲ್ ಬ್ರ್ಯಾಂಡ್ ಬಂದರೆ any time they can welcome to the store. ಇದು ಬರೀ ಮೆನ್ಸ್ಗೆ ಇದೆ. ಇಲ್ಲಿ Exclusive ಮೆನ್ಸ್ಗೆ ಅವ್ರ ಮದುವೆಗೆ ಏನು ಬೇಕು, ಮದುವೆಯಿಂದ ತಗೊಂಡು ಆಫೀಸ್ ವೇರ್ ಮತ್ತು ಕ್ಯಾಶುವಲ್ ವೇರ್ ನಿಮ್ಗೆಲ್ಲ ಒಂದೇ ಅಂಗಡಿದಲ್ಲಿ ಸಿಕ್ಕತ್ತೆ.
Exclusive man. And see, in past, all Jayanagar have all the brands, national brands. But this is a venture that we all have the international brands like in mall. We have Boss, Armani Exchange, Tommy, CK, Gant, Gas, Brooks Brothers, and all brands here. So
For the Jayanagar people and for the here South Bangalore, they have a good opportunity not go to the in traffic to the mall. They will come here and they will have a good experience and ambience with the brands. And also we have a premium ethnic wear also. Yeah, designers are Amit Arora, Daga Label, almost 6 designers. Rohit Doshi, then Amit Meni, Dhananjay, Kanix Mehta, Jatin Malik.
And we have our own collection.
Our own collection also. Exclusive one.
Exclusive.
All about men's. It's see in ethnic wear, we have like Dulha collection for wedding, for grooms, then for the siders. But then we are starting exclusive bespoke tailoring also in just 15 days. All fabrics from Italy, Turkey, custom made, and President our Ashok ji, Prakash ji is very good fond of in textiles, fabrics. So we will start soon in 15 days.